Audio Jungle. Audio Jungle.
ಸಮಾಜದಲ್ಲಿ ಶಾಂತಿ ನೆಲೆಸಲು ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವು ಹಾಗೂ ನೆರವು ಅಗತ್ಯವಾಗಿದ್ದು, ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವಿನ ಜೊತೆಗೆ ನೆರವು ನೀಡುವುದೇ ಕಾನೂನು ಸೇವಾ ಪ್ರಾಧಿಕಾರದ ಪ್ರಮುಖ ಉದ್ದೇಶವಾಗಿದೆ ಎಂದು ಜೆಎಂಎಫ್ಸಿ ನ್ಯಾಯಾಧೀಶೆ ಸವಿತಾ ರುದ್ರಗೌಡ ಚಿಕ್ಕನಗೌಡರ್ ಅವರು ಹೇಳಿದ್ದಾರೆ. ಪಟ್ಟಣದ ಹೊರವಲಯದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘದ ವತಿಯಿಂದ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಮಾಜದಲ್ಲಿ ಅನೇಕ ಬಡವರ್ಗದವರು ಕಾನೂನು ಸೇವೆ ಪಡೆಯಲು ವಿಫಲರಾಗಿರುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಕಾನೂನು ಸೇವೆ ದೊರೆಯಬೇಕೆಂಬ ಉದ್ದೇಶದಿಂದ ಕಾನೂನು ಸೇವಾ ಪ್ರಾಧಿಕಾರ ಸ್ಥಾಪನೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಪ್ರತಿಯೊಬ್ಬರಿಗೂ ಕಾನೂನು ಸೇವೆ ದೊರಕಬೇಕು ಎಂಬ ಉದ್ದೇಶದಿಂದ ಕಾನೂನು ಸೇವೆ ಕಾಯ್ದೆ ರೂಪುಗೊಂಡಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಅದು ಜಾರಿಗೆ ಬಂದಿದೆ. ಸದ್ಯ ತಾಲೂಕು, ಜಿಲ್ಲೆ, ರಾಜ್ಯ ಸೇರಿದಂತೆ ರಾಷ್ಟ್ರೀಯ ಮಟ್ಟದಲ್ಲೂ ಸಹ ಕಾನೂನು ಸೇವಾ ಪ್ರಾಧಿಕಾರಗಳು ಕೆಲಸ ನಿರ್ವಹಿಸುತ್ತಿದೆ. ಕಾನೂನಿನ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕಾನೂನು ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಕೆಲಸ ಮಾಡುತ್ತಿದೆ ಎಂದು ಕಾನೂನು ಸೇವಾ ಪ್ರಾಧಿಕಾರದ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ನಾನು ಹೇಳಲಿಕ್ಕೆ ಬಯಸೋದೇನಂತಂದ್ರೆ, ಇವತ್ತು ನಾವೆಲ್ಲರೂ ಇವತ್ತಿಲ್ಲಿ ಸೇರಿರುವಂತಹ ಒಂದು ಮೂಲ ಉದ್ದೇಶ ಏನು ಅಂತಂದ್ರೆ, ನಮ್ಮ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯನ್ನು ಆಚರಿಸಲಿಕ್ಕೆ. ಏನಪ್ಪ ಇದು ಕಾನೂನು ಸೇವೆಗಳ ದಿನಾಚರಣೆ ಅಂತ ಅಂದ್ರೆ, ತುಂಬಾ ಜನರಿಗೆ ಗೊತ್ತಿಲ್ಲ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ನಮ್ಮ ಲೀಗಲ್ ಸರ್ವಿಸಸ್ ಅಥಾರಿಟೀಸ್ ಆಕ್ಟ್ ಕಾಯ್ದೆ ಬಂತು. ಕಾನೂನು ಸೇವೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಾಯ್ದೆ ಬಂತು. ಆದರೆ ಅದನ್ನ ಜಾರಿಗೆ ತಂದಿದ್ದು ಹತ್ತೊಂಬತ್ತು ನೂರ ತೊಂಬತ್ತೈದು ನವೆಂಬರ್ ಒಂಬತ್ತರಂದು. ಆ ಒಂದು ನಿಟ್ಟಿನಲ್ಲಿ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಪ್ರತಿ ವರ್ಷ ಆಚರಿಸೋ ಒಂದು ಉದ್ದೇಶದಿಂದ ಪ್ರತಿ ವರ್ಷ ನವೆಂಬರ್ ಒಂಬತ್ತನೇ ತಾರೀಕಿನಂದು ನಾವು ಕಾನೂನು ಸೇವೆಗಳ ದಿನಾಚರಣೆಯನ್ನ ಆಚರಿಸ್ತೀವಿ. ಈ ಒಂದು ಕಾನೂನು ಸೇವೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಾಯ್ದೆ ಏನಿದೆ, ಅದನ್ನ ತಂದಂತಹ ಮೂಲ ಉದ್ದೇಶ ಏನಂತಂದ್ರೆ, ನಮ್ಮ ದೇಶದಲ್ಲಿ ಇನ್ನೂ ತುಂಬಾ ಜನ ಬಡವರಿದ್ದಾರೆ, ಅನಕ್ಷರಸ್ಥರಿದ್ದಾರೆ, ಹಾಗೂ ತುಂಬಾ ಜನರಿಗೆ ಈ ಕಾನೂನಿನ ಬಗ್ಗೆ ಅರಿವಿಲ್ಲ. ಹಾಗೆ ಅವರಿಗೆ ಏನು ಒಂದು ಸರ್ಕಾರದಿಂದ ಆಗಲಿ ಅಥವಾ ನಮ್ಮ ನ್ಯಾಯಾಲಯಗಳಿಂದ ಆಗಲಿ ಅವರಿಗೆ ಸಿಗುವಂತಹ ಒಂದು ಸೌಕರ್ಯಗಳ ಬಗ್ಗೆ ಮಾಹಿತಿ ಇಲ್ಲ. ಆ ಒಂದು ಮಾಹಿತಿಯನ್ನ ಪ್ರತಿಯೊಂದು ಮನೆ ಮನೆಗೆ, ಅದು ನಮ್ಮ ಗ್ರಾಮಗಳಿಂದ ಪ್ರತಿಯೊಂದು ಗ್ರಾಮ ಆಗಲಿ ಅಥವಾ ನಮ್ಮ ಜಿಲ್ಲಾ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ರಾಷ್ಟ್ರ ಮಟ್ಟದಲ್ಲಾಗಲಿ, ಪ್ರತಿಯೊಂದು ಮನೆಗೂ ಕೂಡ ಅವರಿಗೆ ಕಾನೂನಿನಡಿಯಲ್ಲಿ ಯಾವ ನೆರವುಗಳು ಸಿಗಬಹುದು, ಉಚಿತವಾಗಿ ಯಾವ ನೆರವು ಸಿಗ್ಬೋದು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ಮಾಹಿತಿಯನ್ನ ಮುಟ್ಟಿಸ್ಲಿಕ್ಕೋಸ್ಕರ ಒಂದು ಪ್ರಾಧಿಕಾರವನ್ನ ಸ್ಥಾಪನೆ ಮಾಡಿದ್ರು. ಆ ಒಂದು ಪ್ರಾಧಿಕಾರ ರಾಷ್ಟ್ರ ಮಟ್ಟದಲ್ಲೂ ಇದೆ, ರಾಜ್ಯ ಮಟ್ಟದಲ್ಲಿದೆ, ಹಾಗೂ ಜಿಲ್ಲಾ ಮಟ್ಟದಲ್ಲಿ ಹಾಗೂ ನಮ್ಮ ತಾಲೂಕಾ ಮಟ್ಟಗಳಲ್ಲೂ ಕೂಡ ಇದೆ. ಈ ಒಂದು ಕಾರ್ಯವನ್ನು ನಾವು ನಿರ್ವಹಿಸಲಿಕ್ಕೆ ಕೇವಲ ಒಂದು ನ್ಯಾಯಾಲಯದ ಸಿಬ್ಬಂದಿಗಳಿಂದಾಗಲಿ ನ್ಯಾಯಾಲಯದಲ್ಲಿ ಸಾಧ್ಯ ಇಲ್ಲ ಅನ್ನೋ ಕಾರಣದಿಂದಾಗಿ ನಾವು ನಮ್ಮ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಏನಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರಾಗಿರೋದು ಅಥವಾ ಇತರರು, ಅವರ ಒಂದು ಸಹಾಯದಿಂದ ನಾವು ಪ್ರತಿಯೊಂದು ಮನೆಗೂ ಕೂಡ ಅವ್ರಿಗೆ ಏನ್ ನೆರವು ಸಿಗ್ಬೋದು ಅನ್ನೋದ್ರ ಬಗ್ಗೆ, ಈಗ ಬ್ಯಾಂಕ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ನಿಮ್ಗೆ ಮಾಹಿತಿ ಬೇಕಾಗಿರುತ್ತೆ, ಅದಕ್ಕೆ ಅಂತಾನೆ ಕೆಲವೊಬ್ರು ರಿಟೈರ್ಡ್ ಆಫೀಸರ್ಸ್, ಮ್ಯಾನೇಜರ್ಸ್ ಈಗ ಸರ್ ಇದ್ದಾರೆ ಇಲ್ಲಿ, ಹಾ ಆ ಥರ ಸರಿ ಸರ್ ಸರ್ ಇದ್ದಾರೆ. ಈಗ ನಿಮ್ಗೆ ಒಂದು ಬ್ಯಾಂಕ್ ರಿಲೇಟೆಡ್ ಏನೋ ಒಂದು ನಿಮ್ಗೆ ಒಂದು ಇನ್ಶೂರೆನ್ಸ್ ಪಾಲಿಸಿ ಮಾಡಿಸ್ ಪಾಲಿಸಿ ಮಾಡಿಸ್ಬೇಕಾಗಿರುತ್ತೆ, ಅಥವಾ ಆ ಮನೆಯಲ್ಲಿ ಯಾರಿಗೋ ಯಾರ್ದೋ ಸಾವಾಗಿರುತ್ತೆ, ಅವ್ರು ಯಾವ್ದೋ ಒಂದು ಪಾಲಿಸಿ ಮಾಡಿರ್ತಾರೆ, ಅದ್ರ ಹಣ ಯಾವ ರೀತಿ ತಗೋಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇರಲ್ಲ. ಹಣ ಕೊಟ್ಟು ಯಾರನ್ನೋ ಕೇಳೋವಷ್ಟು ಶಕ್ತಿ ಇರಲ್ಲ ಕೆಲವೊಬ್ಬರಿಗೆ. ಅಂತ ಸಂದರ್ಭದಲ್ಲಿ ಈ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಗ್ರೂಪ್ ಅಲ್ಲಿ ಏನಿರ್ತಾರೆ ಅಥವಾ ಈಗ ರಿಟೈರ್ಡ್ ಆಫೀಸರ್ಸ್ ಏನಿರ್ತಾರೆ, ಪ್ರತಿಯೊಂದು ನಮ್ಮ ಡಿಪಾರ್ಟ್ಮೆಂಟ್ಸ್ ಅಲ್ಲೂ ಇರ್ತಾರೆ, ಅವರು ನಿಮ್ಗೆ ಈ ನಿಟ್ಟಿನಲ್ಲಿ ಸಹಾಯ ಮಾಡ್ತಾರೆ. ಅದೇ ರೀತಿ ನೀವು ಕೋರ್ಟ್ಸ್ಗಳಲ್ಲಿ ಬಂದ್ರೆ ನಮ್ಮ ತಾಲೂಕು ಮಟ್ಟದಲ್ಲೂ ಕೂಡ ನಮ್ದು ಒಂದು ಕಾನೂನು ಸೇವೆಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ದು ಒಂದು ಏನು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ನೀವು ಬಂದು ಯಾವುದೇ ಒಂದು ಮಾಹಿತಿಯನ್ನ ಕೇಳಿದ್ರು ಕೂಡ ಅವರು ನಿಮಗೆ ಉಚಿತವಾಗಿ ಮಾಹಿತಿಯನ್ನ ಕೊಡ್ತಾರೆ. ಅದರಲ್ಲೂ ಮೂರು ಲಕ್ಷಕ್ಕಿಂತ ಕಡಿಮೆ ಏನು ಆದಾಯ, ವಾರ್ಷಿಕ ಆದಾಯ ಇರುತ್ತೆ ಅಂತ ಜನರಿಗೆ ಒಂದು ಪ್ರಕರಣವನ್ನ ದಾಖಲಿಸ್ಲಿಕ್ಕೆ ದಾಖಲು ಮಾಡಲಿಕ್ಕೆ ವಕೀಲರನ್ನ ನೇಮಿಸ್ಕೊಳ್ಳಿಕ್ಕೆ ಶಕ್ತಿ ಇಲ್ಲ ಅಂತ ಅಂದ ಸಂದರ್ಭದಲ್ಲಿ ನಿಮ್ಮ ಆದಾಯ ಕಡಿಮೆ ಅನ್ನೋ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ದಾಖಲೆಗಳನ್ನ ನೀಡಿದ್ರೆ ನಿಮ್ಗೆ ಉಚಿತವಾಗಿ ನಾವು ವಕೀಲರನ್ನ ನೇಮಿಸಿ ಕೊಡ್ತೀವಿ. ಈ ತರ ಹಲವಾರು ರೀತಿಯಲ್ಲಿ ನಿಮಗೆ ಸೌಲಭ್ಯಗಳು ಕಾನೂನಿನ ಅಡಿಯಲ್ಲಿ ಉಚಿತವಾಗಿ ಸಿಗುತ್ತವೆ.